ಸೀತಾ, ಇನ್ನೇನು ಮಾಡಲಿ? ನಾನು ಎಲ್ಲ ಕಡೆ ತಿರುಗಿದರೂ ಹಣ ಸಿಗ್ತಾ ಇಲ್ಲ. ಶ್ರೀಕಾಂತ ನೋಡಿದ್ದರೆ ನಾವು ಹಣ ಕಳಿಸದಿದ್ದರೆ ನಮ್ಮ ಪಾಲಿಗೆ, ಅವನ ಪಾಲಿಗೆ ನಾವೆಲ್ಲ ಸತ್ತು ಹೋದೆವೆಂದು ತಿಳಿಸಿಕೊಳ್ಳುತ್ತಾನಂತೆ.
ಅಲ್ರಿ,
ಈಗ ನಾನೇನು ಮಾಡಬೇಕೆನ್ನುವುದೇ ತಿಳಿತಾ ಇಲ್ಲ ಸೀತಾ, ತಿಳಿತಾ ಇಲ್ಲ.
ಯಾಕೆ ಈ ರೀತಿ ದುಃಖ ಪಡ್ತಾ ಇದ್ದೀರಾ? ಒಂದ್ ನಿಮಿಷ ಬಂದೆ ತಾಳಿ.
ಮಹಾತಾಯಿ, ಈ ತರ ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ದೀಯಾ ತಾಯಿ ಚಂದ್ರಮಾತಿ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನ ಕಳೆದುಕೊಂಡು ನನ್ನ ತಮ್ಮಂದಿರನ್ನು ಬೇರೆಯಾಗಿ ತಿರುಗುತ್ತಿರುವಾಗ ಈ ಶ್ರೀಕಾಂತನನ್ನು ಕೊಟ್ಟೆ. ಈಗ ಅವನನ್ನು ನನ್ನಿಂದ ದೂರ ಮಾಡಬೇಡ ತಾಯಿ.
ಸ್ವಾಮಿ, ತೆಗೆದುಕೊಳ್ಳಿ, ಇದನ್ನು ನನ್ನ ಕೊರಳಿಗೆ ಕಟ್ಟಿ.
ಸೀತಾ, ನೀನು ಕೂಡ ನಾನು ಕೈಲಾಗದವರನ್ನು ತಿಳಿದುಕೊಂಡೀಯ.
ಇಲ್ಲ ಸ್ವಾಮಿ, ನೋಡಿ, ದಯವಿಟ್ಟು ಈ ರೀತಿ ಮಾತನಾಡಬೇಡಿ. ಯಾಕೆ ಅಂದ್ರೆ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರುವುದು ನನ್ನ ಕರ್ತವ್ಯ. ಬರೀ ನಿಮ್ಮ ಸುಖದಲ್ಲಿ ಭಾಗಿಯಾಗಿರುವುದು ಇದು ಯಾವ ನ್ಯಾಯ ರೀ?
ಅದಕ್ಕೆ ನಿನ್ನ ಒಡವೆಯನ್ನು ಮಾರಿ ಶ್ರೀಕಾಂತನಿಗೆ ಹಣ ಕೊಡಬೇಕಾ?
ಹೌದು ಸ್ವಾಮಿ, ಇದನ್ನು ಬಿಟ್ಟು ಬೇರೆ ದಾರಿ ನನಗಿಲ್ಲ ಸ್ವಾಮಿ.
ಎಷ್ಟೊಂದು ಒಳ್ಳೆಯವಳು ನೀನು. ಮದುವೆಯಾದ 3 ತಿಂಗಳಲ್ಲಿ ಮನೆಯಿಂದ ಹೊರ ಹೋಗಲು ಹೊಂಚುವ ಈ ಕಾಲದಲ್ಲಿ ನಿನ್ನ ಶ್ರೀ ಒಡವೆಯನ್ನು ಮಾರಿ ಶ್ರೀಕಾಂತನಿಗೆ ಹಣ ಕೊಡಬೇಕಾ?
ನೋಡಿ, ದಯವಿಟ್ಟು ಆ ರೀತಿ ಎಲ್ಲ ಮಾತನಾಡಬೇಡಿ. ನಿಮ್ಮಂತವ್ರನ್ನ ಪತಿಯಾಗಿ ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯನೇ ಮಾಡಿರ್ಬೇಕು.
ಅದೆಲ್ಲ ಸರಿ ಸೀತಾ, ಈ ಒಡವೆಯನ್ನು ಮತ್ತೆ ನಮಗೆ ತೆಗೆದುಕೊಳ್ಳಲಿಕ್ಕೆ ಆಗದಿದ್ದರೆ?
ಸ್ವಾಮಿ, ನನ್ನ ಒಡವೆ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಒಡವೆಗಿಂತ ಹೆಚ್ಚಾಗಿ ನೀವು ನನ್ನ ಜೊತೆಯಲ್ಲಿ ಇರ್ತಿರಲ್ಲ, ಅಷ್ಟೇ ಸಾಕು. ತೆಗೆದುಕೊಳ್ಳಿ ಇದನ್ನು, ನನ್ನ ಕೊರಳಿಗೆ ಕಟ್ಟಿ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಅದುವೆ ವರವು, ಸಿಂಧೂರ ಅವಳ ಉಸಿರು ಅಂದುಗಿಗೆ ಪತಿಯ ಹೆಸರು. ಮಾಂಗಲ್ಯವೆಂಬ ಹೆಸರು, ಮಾಂಗಲ್ಯವೆಂಬ ಹೆಸರು ಶ್ರೀಮತಿಗೆ.
ಸ್ವಾಮಿ, ತಗೊಳ್ಳಿ, ಇದನ್ನು ತೆಗೆದುಕೊಂಡು ಹೋಗಿ ಇದನ್ನು ಮಾರಿ ಬನ್ನಿ ಸ್ವಾಮಿ.
ಏತಿಗೆ ನೀನೇ ಹೋಗಿ ಬಾ, ಯಾಕೋ ತುಂಬಾ ನನ್ನ ತಲೆ ನೋಯ್ತಾ ಇದೆ.
ಆಯ್ತು ಸ್ವಾಮಿ. ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ!
ಏನತ್ತಿಗೆ?
ನೋಡಮ್ಮ, ನಿಮ್ಮ ಅಣ್ಣನವರಿಗೆ ತುಂಬಾ ತಲೆ ನೋಸ್ತಾ ಇದೆ ಅಂತೆ. ಅವರಿಗೆ ಬಿಸಿ ಕಾಫಿ ಮಾಡಿಕೊಡು. ನಾನು ಸ್ವಲ್ಪ ಪೇಟೆಗೆ ಹೋಗಿ ಬರ್ತೀನಿ.
ಆಯ್ತು ಅತ್ತಿಗೆ.
ಯಾಕೋ ಏನು ಎಂದು ಬೆಳಗ್ಗೆಯಿಂದ ಕಳೆದು ಹೋದ ನನ್ನ ತಮ್ಮಂದಿರನ್ನು ನೆನಪಾಗಿ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಿದೆ. ತಾಯಿ, ಆದಷ್ಟು ಬೇಗ ನನ್ನ ತಮ್ಮಂದಿರನ್ನು ನನಗೆ ಸಿಗುವಂತೆ ಅನುಗ್ರಹಿಸು.
ಯಾಕಣ್ಣ ಕಣ್ಣಲ್ಲಿ ನೀರು?
ಇಲ್ಲಮ್ಮ, ಸ್ವಲ್ಪ ಧೂಳು ಬಿದ್ದಂತಾಯಿತು ಅಷ್ಟೇ.
ಸರಿ ಅಣ್ಣ, ಮನೆಯಲ್ಲಿ ಕಾಫಿ ಪುಡಿ ಖಾಲಿಯಾಗಿದೆ, ನಾನು ಹೋಗಿ ತೆಗೆದುಕೊಂಡು ಬರುತ್ತೇನಣ್ಣ.
ಬೇಡಮ್ಮ, ನಾನೇ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಆಯ್ತಣ್ಣ.
ರಾಮ, ಏ ರಾಮ, ಯಾರ್ದೇ ಮನೆಯಲ್ಲಿ?
ಬಂದರೆ ದಣ್ಯಾರ.
ಯಾರು? ಓಹೋ, ದೇಸಾಯಿಯವರು. ಏನು ದೇಸಾಯಿಯವರು ಈ ಬಡವರ ಮನೆಗೆ ಪಾದಾರ್ಪಣೆ ಮಾಡಿದಿರಲ್ಲ, ಕಾರಣ ಹೇಳಿ. ನಮ್ಮಣ್ಣ ಬಂದ ಮೇಲೆ ಹೇಳುತ್ತೇನೆ.
ಹಾ ಹಾ ಹಾ, ಕಾರಣವಿಲ್ಲದೆ ವಿನಾಕಾರಣ ಈ ದೇಸಾಯಿ ಯಾರ ಮನೆಗೂ ಕಾಲಿಡೋದಿಲ್ಲ. ನೋಡು, ನಿಮ್ಮಣ್ಣ ತಪ್ಪು ಮಾಡಿದ್ದಾನೆ, ಅದಕ್ಕೋಸ್ಕರ ನಿಮ್ಮಣ್ಣನಿಗೆ ಶಿಕ್ಷೆ ಕೊಡಲು ಬಂದಿದ್ದೇನೆ ನಾನೀಗ.
ದೇಸಾಯಿಯವರೇ, ನಮ್ಮಣ್ಣ ಯಾವತ್ತೂ ತಪ್ಪು ಮಾಡುವುದಿಲ್ಲ.
ಯಾಕೆ? ಅವನು ತ್ರೇತಾಯುಗದ ಶ್ರೀರಾಮಚಂದ್ರ ಎಂದು ತಿಳಿದಿದೆಯಾ? <laughs> ಆ ರಾವಣನಿಗೆ ರಸಿಕತೆ ಇರಲಿಲ್ಲ. ಯಾಕಂದ್ರೆ ಆ ಸೀತೆಯನ್ನು ಹೊತ್ತುಕೊಂಡು ಒಯ್ದು ಮುಟ್ಟಲಾರದೆ ಕೆಟ್ಟ. ಆದ್ರೆ ನಾನು <laughs> ಆ ರಾವಣ ಮಾಡಿದ ತಪ್ಪು ನಾನು ಮಾಡೋದಿಲ್ಲ. ನಿನ್ನ ಶೀಲವನ್ನು ಹಾಳು ಮಾಡಿ ಈ ಕಲಿಯುಗದ ರಾವಣ ಎನಿಸಿಕೊಳ್ಳುವೆ.
ಲೋ ಕೆಟ್ಟ ಜಾತಿಯ ನಾಯಿ, ಲೋ ದೇಸಾಯಿ, ನೋಡು, ಆ ರಾವಣ ಸೀತೆಯನ್ನು ಮುಟ್ಟದೆ ಸುಟ್ಟು ಬೂದಿಯಾದ. ನೀನೇನಾದ್ರೂ ನನ್ನನ್ನು ಮುಟ್ಟಿದ್ದೆ ಆದರೆ ಈ ಸಮಾಜದಲ್ಲಿರುವ ಸೃಷ್ಟಿವಂತ ಗರ್ತಿಯರು, ಈ ಹೆಣ್ಣು ಮಕ್ಕಳು ನಿನ್ನನ್ನು ಸುಟ್ಟು ಬೂದಿ ಮಾಡಿ ಆ ಭಸ್ಮದಿಂದ ತರ್ಪಣ ಬಿಡುವರು. ಎಚ್ಚರ!
<laughs> ಈ ನಿನ್ನ ಎಚ್ಚರ ಉಪದೇಶಗಳು ನನಗೆಲ್ಲ. ಲೇ ಸಾವಿತ್ರಿ, ಪವಿತ್ರತೆಗೆ ಬೆಲೆ ಕೊಡಲು ನಿನ್ನ ಸಮಾಜ ಆ ಸ್ಥಾನದಲ್ಲಿ ಇಲ್ಲ. ಗಂಡನೇ ದೇವರೆಂದು ಹೇಳಿ ಪ್ರತಿನಿತ್ಯ ಮತ್ತೊಬ್ಬರಿಗೆ ಬುದ್ಧಿ ಹೇಳಿ ನಾಲ್ಕು ಗೋಡೆ ಮಧ್ಯೆ ಮಿಂಡು ನೋಡಿದರೆ ನಕ್ಕಿ ನಲುವ ರಂಡಿ ಮುಂಡಿರಷ್ಟಿಲ್ಲ ಈ ಕಲಿಯುಗದಲ್ಲಿ. ಹಾ, ಮನೆಯಿಂದ ಹೊರಗೆ ಹೋಗುವಾಗ ತಂಗಿಯಾಗಿ ನಟನೆ ಮಾಡಿ ನಾಲ್ಕು ಗೋಡೆ ಮಧ್ಯೆ ಅದೇ ತಂಗಿ ಸೂಳಿಯಾಗಿ ಸುಖ ನೀಡುವಳು. ಅಂತ ಬಂಡ ರಂಡಿಯರಷ್ಟಿಲ್ಲ ಈ ಕಲಿಯುಗದಲ್ಲಿ. ಹೀಗಿರುವಾಗ ನಾನು ದುಶ್ಯಾಸನ ನಿನ್ನ ಸೀರೆನ ಸೆಳೆದು ನಿನ್ನ ಶೀಲದ ರುಚಿ ನೋಡದೆ ಬಿಡುವುದಿಲ್ಲ ಈ ವಿಷಕಂಠ ದೇಸಾಯಿ.
ಏಯ್, ದೂರ ಸರಿಯೋ ನೀಚ.
Never, no chance.
ನೋಡು, ಈ ರೀತಿ ಕೆಟ್ಟ ಮನಸ್ಸು ಮಾಡಿಕೊಂಡು ಬಂದು ನಿನ್ನ ಕೆಟ್ಟ ದುಷ್ಟವನ್ನು, ದುಶ್ಯಾಸನ ದುರುಳವನ್ನು ಅವನ ಎದೆ ಭಕ್ತ ರಕ್ತ ಸೀಳಿ ನನ್ನ ಮುಡಿ ಕಟ್ಟಿದಂತೆ ನಿನ್ನನ್ನು ಸೀಳಬೇಕಾಗುತ್ತದೆ. ನಾನು ದ್ರೌಪದಿಯ ವಂಶದ ಹೆಣ್ಣು. ನನ್ನನ್ನು ಮುಟ್ಟೆ ತೀರುತ್ತೇನೆಂದು ಬಂದರೆ ನಿನ್ನ ರಕ್ತ ಕುಡಿಯಬೇಕಾಗುತ್ತದೆ. ಎಚ್ಚರ!
ಲೇ ಸಾವಿತ್ರಿ, ದ್ರೌಪದಿ ಅಂದು ದ್ರೌಪದಿಯನ್ನು ಕಾಪಾಡಲು ಆ ಶ್ರೀಕೃಷ್ಣ ಬಂದ. ಇನ್ನು ನಿನ್ನನ್ನು ಕಾಪಾಡಲು ಯಾರು ಬರ್ತಾರೋ ನಾನು ನೋಡೋ ಬಿಡ್ತೇನೆ.
ಕಂದವಿದೆಕೋ ಮಾಂಸವಿದೆಕೋ ರಕ್ತವಿದೆಕೋ, ಗುಂಡಿಗೆ ಈ ಪ್ರೀತಿ ಮಾತ್ರ ಇಳಿಯಲಿದೆಕೋ. ಓ ತ್ರಾಣವೇ, ಓ ತ್ರಾಣವೇ, ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.
ಲೇ ಸೊಕ್ಕಿನ ಕೊನ್ನಿ ದೇಸಾಯಿ, ಬಿಡೋ ನನ್ನ ತಂಗಿಯ ಸೆರಗನ್ನು. ಯಾರೂ ಇಲ್ಲದ ಸಮಯ ಸಾಧಿಸಿ ತಂಗಿಯ ಸೇರಿಯ ಸೆರಗಕ್ಕೆ ಹಾಕಿದ್ದೀಯೋ ಬೋಳಿಯ ಮಗನೇ.
ಲೇ ರಾಮ, ಯಾರು ಇಲ್ಲದ ಸಮಯದಲ್ಲಿ ನನ್ನ ಹಣ ಕದ್ದು ನಿನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ದುಡ್ಡು ಕಳಿಸಿದಲ್ಲ ಲೇ ಮಗನೇ. ಅಂದು ನೀನು ದೋಚಿದ ಹಣದ ಪ್ರತಿಫಲವೇ ಇಂದು ನಿನ್ನ ತಂಗಿಯ ಶೀಲ ಹರಣ.
ಏ ದೇಸಾಯಿ, ಏನು ಮಾಡ್ತಿರುವೆ ನೀನು? ಯಾರು ಹಣ ಯಾರು ಗೊತ್ತಿದ್ದರು ನಾಲಿಗೆ ಇದೆ ಎಂದು ಬಾಯಿಗೆ ಬಂದ ಹಾಗೆ ಮಗಳಿದ್ದರೆ ನಾಲಿಗೆಯನ್ನು ಕತ್ತರಿಸಬೇಕಾಗುತ್ತದೆ. ಹೊರಟು ಹೋಗಲಿ ಎಂದು.
ಹಾಗೆ ಹೋಗಲು ಬಂದಿಲ್ಲ ರಾಮ, ಹಾಗೆ ಹೋಗಲು ಬಂದಿಲ್ಲ. ಸುಮ್ಮನೆ ಕಾಲಹರಣ ಮಾಡಿ ನನ್ನ ಕಾಮದ ಜ್ವಾಲೆಯನ್ನು ನಿದ್ರಿಸಬೇಡ. ಲೇ ಜ್ವಾಲೆ, ಲೇ ಸುಧಾಮ, ಕಟ್ಟಿ ಹಾಕಲ್ಲ ಈ ಮಗನನ್ನ. ಇವನ ಕಣ್ಣ ಮುಂದೆ ಇವನ ತಂಗಿಯ ಶೀಲ ಹರಣ ಮಾಡಿ ಈ ಕಲಿಯುಗದ ರಾವಣ ಎನಿಸಿಕೊಳ್ಳುವೆ.
ಎಲ್ಲಾರು ರೆಡಿಯಾಗೆ ಬಂದೀವ್ರಿ ಅಣ್ಣಾರ.
ಕಟ್ಟು ಮತ್ತೆ. ಸೀತಾ, ಸೀತಾ, ನಿನ್ನನ್ನು ಕಾಪಾಡಲು ಆ ಶ್ರೀಕೃಷ್ಣ ಅಂತೂ ಬರಲಿಲ್ಲ, ಬಟ್ ರಾವಣ ಇಲ್ಲೇ ಇದ್ದಾನೆ. ಅನುಭವಿಸು ಈ ನಿಮ್ಮಣ್ಣ ಮಾಡಿದ ತಪ್ಪನ್ನು ನೀನು ಅನುಭವಿಸು.
ಏ ರಾಮ!
ಯೋಗ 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 ಯೋಗ. ನಾನು ನೀನು ಸೇರೋ ಯೋಗ ಈಗ. ಯೋಗ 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 ಯೋಗ.
ಯಪ್ಪ, ನಮ್ಮ ನಮ್ಮ ಧಣ್ಯಾರ ಮನಗಂಡ ರುಚಿ ನೋಡಿ ಬಂದ್ರಪ್ಪ. ನಮಗ್ ಬಿಟ್ಟೆ.
ರಾಮ, ಈ ದೇಸಾಯಿಗೆ ಎರಡೇ ಗೊತ್ತು. ಒಂದು, ಹೆಣ್ಣನ್ನು ಪಡೆದುಕೊಳ್ಳಬೇಕು, ಇಲ್ಲ ಕಳೆದುಕೊಳ್ಳಬೇಕು. ಈ ದೇಸಾಯಿಯ ಚರಿತ್ರೆಯಲ್ಲಿ ಹೆಣ್ಣನ್ನು ಪಡೆದುಕೊಳ್ಳುವ ಇತಿಹಾಸವಿದೆ ವಿನಃ ಕಳೆದುಕೊಳ್ಳುವ ಇತಿಹಾಸ ಎಂದೂ ಇಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಕಳೆದುಕೊಳ್ಳುವಷ್ಟು ಮೂರ್ಖ ನಾನೆಂದೂ ಇಲ್ಲ. ನಾನು ಬಯಸಿದ ಹೆಣ್ಣನ್ನು ಬಲಾತ್ಕರಿಸಿದೆ ಎಂದು ಬಿಟ್ಟಿಲ್ಲ ಈ ದೇಸಾಯಿ, ಬಿಡೋದು ಇಲ್ಲ. ಏನವಳ ಯೌವನ, ಇಂಥ ಸುಖವನ್ನು ನೋಡಿ ತುಂಬಾ ದಿನವಾಯಿತು. ಏನವಳ ಸೌಂದರ್ಯ, ಏನವಳ ಸೀತಾ, ಎಷ್ಟು ದಿನವಾಯಿತು ನನ್ನ ಮನಸ್ಸು ಮರಮರನೆ ಮರುಗುತ್ತಿತ್ತು, ಆದರೆ ಇವತ್ತು ತೃಪ್ತಿಯಾಗಿದೆ.
ಕಾದ ಹಂಚಿನ್ಯಾಗ ನೀರ್ ಹಾಕ್ತದಂಗ ಆಗ್ಯದ್ರಿ ನಮ್ ದಣ್ಯಾರಿಗೆ.
ಆ.
ದಣ್ಯಾರ, ಇಂಥ ಹುಳುಗಳಿಗೆ ಬಿಡಬ್ಯಾಡ್ರಿ. ಮತ್ತ ಕೋರ್ಟ್ ಕೇಸ ಅವೆಲ್ಲ ಕಿರಿಕಿರಿ ಮುಗಿಸಿ ಬಿಡ್ರಿ.
ಅಯ್ಯೋ ಅಮ್ಮ, ಈ ದುರ್ದೈವಿ ಕಾಮ ತುಂಬಿದ ಈ ಕಾಮ ಕಸಕ್ಕೆ ನನ್ನನ್ನು ಬಲಿಪಶುವನ್ನಾಗಿ ಮಾಡಿಬಿಟ್ಟೆಯಲ್ಲ ತಾಯಿ. ನಾನು ಯಾವ ತಪ್ಪು ಮಾಡಿದ್ದೇನೆಂದು ಈ ರೀತಿ ನನ್ನ ಶೀಲವನ್ನು ಬಲಿ ತೆಗೆದುಕೊಂಡೆಯೋ ಪಾಪಿ. ಶೀಲ ಕಳೆದುಕೊಂಡ ನಾನು ಈ ಸಮಾಜದಲ್ಲಿ ಸೋತು ಮುಖ ಹೊತ್ತು ಏಕೆ ಬದುಕಲಿ ನಾನು?
ಹೇಳೋ ಪಾಪಿ, ನಾನೆಷ್ಟು ಬೇಡಿಕೊಂಡರು ಬೇಡವೆಂದರು ನನ್ನ ಶೀಲವನ್ನು ಹಾಳು ಮಾಡಿದೆ ಇಲ್ಲೋ? ನಾನು ನಿನಗೇನು ಅನ್ಯಾಯ ಮಾಡಿದ್ದೇನೆ ಎಂದು ಈ ರೀತಿ ಮಾಡಿದೆ? ಏ ದೇಸಾಯಿ, ನೋಡು, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡುದಿಲ್ಲವೋ, ಸುಮ್ಮನೆ ಬಿಡಲ್ಲ.
ಏನು ಮಾಡುವೆ? ನೀನೇನು ನನ್ನನ್ನು ಸುಮ್ಮನೆ ಬಿಡುವುದು? ನಾನು ನಿನ್ನನ್ನು ಈ ಭೂಮಿ ಮೇಲೆ ಬದುಕಲು ಬಿಟ್ಟೆ ತಾನೆ, ನೀ ನನ್ನನ್ನು ಸುಮ್ಮನೆ ಬಿಡುವುದು. ಸುಧಾಮ,
ಹೇಳ್ರಿ ದಣ್ಯಾರ, ಹೇಳ್ರಿ ದಣ್ಯಾರ, ಮುಗಿಸಿ ಬಿಡ್ರಿ ಜಲ್ದಿ, ಮತ್ ಪೊಲೀಸರು ಬರ್ತಾರ.
ಲೇ ಸುಧಾಮ, ಹಿಡಿದನ್ನ. ಇದು ನಿನ್ನನ್ನ ಮಾಡಿದ ತಪ್ಪಿಗೋಸ್ಕರ ನಿನಗೆ ಕೊಡ್ತಾ ಇರುವ ಉಡುಗೊರೆ. ಇದು ನನ್ನ ಹಣದಿಂದ ನಿಮ್ಮಣ್ಣನ ವಿದ್ಯಾಭ್ಯಾಸಕ್ಕಾಗಿ ಬಳಸುತ್ತಿರುವ ಆ ಹಣದಿಂದ, ಹಣಕ್ಕೋಸ್ಕರ.
ಅಮ್ಮ ಚಂದ್ರಾದೇವಿ, ಎಂತಹ ಘೋರ ಸನ್ನಿವೇಶ ತಂದು ಕೊಟ್ಟಿದ್ದೀಯಮ್ಮ ಈ ಬಡವನ ಕಣ್ಣೆದುರಿಗೆ.
ಯಾರು ಈ ರೀತಿ ಕಟ್ಟು ಹಾಕಿದ್ದು?
ಆಹಾ, ಹೇಗೆ ಹೇಳಲಿ ಈ ಸಂದರ್ಭವನ್ನು? ಆ ನೀಚ ದೇಸಾಯಿ ನನ್ನನ್ನು ಕಟ್ಟಿ ಹಾಕಿ
ಬಾರದಿರು
ಸಾವಿತ್ರಿಯ ಸೀರು ಕೆಡಿಸಿ ಕೊಂದು ಬಿಟ್ಟ ಸೀತಾ.
ಯಾರದಿರು ಬಂಗಾರದಂಥ ಬೊಂಬೆಯೇ,
ನನ್ನಿಂದ ಅವನಿಗೆ ಏನು ಮಾಡಲು ಆಗಲಿಲ್ಲ ಸೀತಾ.
ನನ್ನ ಆಸೆ ಮಲ್ಲಿಗೆ.
ನಾನು ಬದುಕಬಾರದು ಸೀತಾ, ನಾನು ಬದುಕ.
ಸ್ವಾಮಿ,
ಯಾವ ಅಣ್ಣನ ಕಣ್ಣೆದುರಿಗೋ ಎಂತ ತಂಗಿಯ ಸೀತೆ ಅಂತ ಘಟನೆ ಎಂದು ನನ್ನ ಕಣ್ಣೆದುರಿಗೆ ನಡೆದು ಹೋಯಿತು ಸೀತಾ. ಇಂಥ ಸಂದರ್ಭ ಯಾವ ಅಣ್ಣನಿಗೂ ಕೊಡಬೇಡಪ್ಪ ಸೀತಾ. ನಾನು ಈ ಭೂಮಿಯ ಮೇಲೆ ಬದುಕಬಾರದು ಸೀತಾ.
ಕಣ್ಣಿದ್ದು ಕಾಣದಿಲ್ಲಿ.
ಸ್ವಾಮಿ, ನೀವೇಕೆ ಸಾಯ್ತೀರಾ? ಆ ದೇಸಾಯಿ ನಮ್ಮ ಕಣ್ಣು ಮುಂದೆ ಸಾಯ್ಬೇಕು. ಅದನ್ನ ನಾವು ನೋಡಿ ಸಂತೋಷ ಪಡೋಣ ಸ್ವಾಮಿ, ಸಂತೋಷ ಪಡೋಣ.
ಸೀತಾ, ನಿನ್ನ ಮಾತು ನಿಜವಿದೆ. ಈಗಲೇ ಆ ದೇಸಾಯ ರೊಣ್ಣವನ್ನು ಮೊಣ್ಣದಿಂದ ಬೇರ್ಪಡಿಸಿ ನನ್ನ ತಂಗಿಯ ಸಮಾಧಿಗೆ ರಕ್ತಾರ್ಪಣ ನೀಡಿ ನನ್ನ ತಂಗಿಯ ಸಮಾಧಿ, ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಕೋರುತ್ತೇನೆ. ಏ ಮಗನೇ ದೇಸಾಯೇ, ಬರುವೆ ಮಗನೇ ಬರುವೆ.
ಬೇಡ ಸ್ವಾಮಿ, ಬೇಡ. ನೀವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾದ್ರೆ ನಿಮಗೆ ನನ್ನ ನಾನೇ ಆಗಿದೆ. ನೋಡಿ, ಮೊದಲು ನಮ್ಮ ಸಾವಿತ್ರಿಯ ಅಂತ್ಯಕ್ರಿಯೆ ಮುಗಿಸೋಣ, ಆ ನಂತರ ಅವನ್ನ ವಿಚಾರಿಸಿಕೊಳ್ಳೋರಂತೆ.
ತಪ್ಪು ಮಾಡಿದೆ ಸೀತಾ, ನೀನು ತಪ್ಪು ಮಾಡಿದೆ. ನಿನ್ನ ಮೇಲೆ ಆಣಿ ಇಟ್ಟು ತಪ್ಪು ಮಾಡಿದೆ. ಸರಿ, ನಿನ್ನ ಮಾತಿನಂತೆ ಆಗಲಿ. ಮೊದಲು ತಂಗಿಯ ಅಂತ್ಯ ಸಂಸ್ಕಾರ ಮಾಡೋಣ, ಆಮೇಲೆ ಆ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡುತ್ತೇನೆ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಎಲ್ಲಿ? ನಗುತ್ತೈತೆ ದೈವ ಇಲ್ಲಿ, ಅಳುತ್ತೈತೆ ಜೀವ ಎಲ್ಲಿ? ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು.